ಅವ್ರ ನೇತೃತ್ವದೊಳಗೆ ಹತ್ತು ಲಕ್ಷ ಮಂದಿ ನಾವು ಸೇರವ್ರದೀವಿ. ಆಗ ಸೇರಿದಾಗ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ತೀನಿ, ನಾವು ಹೈವೇ ಮ್ಯಾಗ ಕುಂಡ್ರವ್ರದೀವಿ. ಕುಂತಾಗ ನಿಮಗ ವಿನಂತಿ ಮಾಡ್ಕೊಳ್ತೀನಿ, ಇದೊಂದು ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಕ್ಷೇತ್ರದೊಳಗ ಇತಿಹಾಸ ಆಗಬೇಕಂದ್ರ, ನಿಮ್ಮ ಹೆಸರು ನಮಗ ಬಲ ಬರ್ಬೇಕಂದ್ರ, ನೀವು ಅಧಿವೇಶನದೊಳಗ ವಿಧಾನಸೌಧ ಕಟ್ಟಿ ಹತ್ತಲಾರ್ದ ನಮ್ಮ ಜೊತೆ ಕುಂತ್ರಿ ಅಂತಂದ್ರ ನಿಮಗ ದೊಡ್ಡ ಗೌರವ ಬರ್ತೈತಿ. ಒಂದೇ ನಿಮಗ ನಾವು ಬಹಳ ಗೌರವ ಕೊಡ್ತೀವಿ. ಇದೊಂದು ಸಾರಿ ಸರ್ ಡಿಸೆಂಬರ್ ಮುಗಿದ್ರೊಳಗ ಇತಿಹಾಸ ಮಾಡಿ ತೀರಿ ಬಿಡುನು. ಕಡಾಡಿ ಸಾಹೇಬ್ರ ಜೊತೆ ಮತ್ತೆ ನಮ್ಮದು ಕಾಯಂ ಜಗಳ ಇರ್ತೈತಿ. ನೀವ ನೇತೃತ್ವ ತಗೋರಿ. ನೀವು ತಗೋದ್ರಂದ್ರೆ ಸಕ್ಸಸ್ ಆಕತಿ. ಎರಡನೇದಂತಂದ್ರ ಮಾತನಾಡುವಾಗ ಈ ಸಾರಿ ಎಲ್ಲಾ ನೀವು ಬಿಜೆಪಿ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಮ್ಮವ್ರ ವಿರೋಧ ಪಕ್ಷದೊಳಗ ನೀವು ಮಾತನಾಡುವಾಗ ಯಾವುದೇ ವಿಷಯ ಮಾತಾಡಂಗಿಲ್ಲ. ಈ ಸಾರಿ ಅಧಿವೇಶನದಾಗ ಮಾತಾಡಾಗ ಒಂದೇದ್ ಬರ್ಬೇಕಂದ್ರ ಸಭಾಧ್ಯಕ್ಷರಿಗೆ ನಮಸ್ಕಾರ ಅಂದ ತಕ್ಷಣ ಎರಡನೇದ್ ಬರ್ಬೇಕು, ಕಬ್ಬು ನಾಲ್ಕ್ ಸಾವಿರದ ಐದ್ನೂರು ಬಿಲ್ಲು, ಐದ್ ಸಾವಿರದ ಐದ್ನೂರು ಬಿಲ್ಲ ಬರ್ಬೇಕು. ಮೂರನೇದ್, ತಾವು ವಿರೋಧ ಪಕ್ಷ ನಾಯಕರು ಗಟ್ಟಿ ಧ್ವನಿ ಅದಿರಿ, ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳ್ರಿ, ವಿನಂತಿ ಮಾಡ್ಕೊಡ್ರಿ. ಸಿದ್ದರಾಮಯ್ಯ ಸಾಹೇಬರ, ನಮ್ಮ ರಾಜ್ಯದೊಳಗೆ ಜಾತಿ ಇಲ್ಲ, ಗದ್ದಿಲ್ಲ, ಜಾತಿ ಗಣಗಂತಿ ಹಿಂದೆ ಸರ್ಸ್ಕೋರಿಪ್ಪ. ಇರು ಎರಡ ಜಾತಿ ಅದಾವ, ದುಡ್ಯಾರ್ದೊಂದು ಜಾತಿ, ದುಡ್ದಂತವ್ರದ್ ಕುಂತ ತಿನ್ನೋರ್ದೊಂದು ಜಾತಿ, ಎರಡ ಅದಾವ. ಅದ್ರ ಜೊತೆ ಇನ್ನೊಂದು ಬೇಡಿಕೆ ಸರ್, ಇತಿಹಾಸ ನಿರ್ಮಾಣ ಆಗುವಂತದ್ದು. ಇಲ್ಲಿ ಗೌರ್ಮೆಂಟ್ ಅಧಿಕಾರಿಗಳು ಅರವತ್ತು ವರ್ಷ ಆತಂದ್ರ ಪೆನ್ಷನ್ ರೊಕ್ಕ ಬರ್ತೈತೆ ಅವ್ರಿಗೆ. ನಾವು ನಿಮ್ಗೆಲ್ಲ ಅನ್ನ ಹಾಕಿದವ್ರು ಅದೀವಿ. ನಮ್ ರೈತ ವಯಸ್ಸಾಗಿ ಅರವತ್ತು ವರ್ಷ ಆದ್ರ ದುಡಿಯಾಕ್ ಬರಂಗಿಲ್ಲ. ನೀವ್ ಒಂದು ಧ್ವನಿ ಎತ್ರಿ, ಅರವತ್ತು ವರ್ಷ ಆಗಿರ್ತಕ್ಕಂತ ರೈತ ಕುಟುಂಬದ ಗಂಡ ಹೆಂಡತಿಗೆ ತಿಂಗಳ ಹತ್ತು ಸಾವಿರ ಕೊಡ್ತಕ್ಕಂತ ಪೆನ್ಷನ್ ವ್ಯವಸ್ಥೆ. ಇಡೀ ರಾಜ್ಯದ ಜನ ಈರಣ್ಣ ಕಡಾಡಿ ಸಾಹೇಬ್ರ ಜೊತೆ ಇರ್ತೀವಿ, ಪಿ ರಾಜು ಸಾಹೇಬ್ರ ಜೊತೆ ಇರ್ತೀವಿ, ರಾಜ್ಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ವಿಜೇಂದ್ರ ಸಾಹೇಬ್ರ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಅಭಿಮಾನ ಧನ್ಯವಾದ ಹೇಳ್ತೀನಿ. ಇನ್ನೊಂದು ವಿಷಯ, ನಾಳೆ ವಿಜೇಂದ್ರ ಸಾಹೇಬ್ರ ಅದಾರಲ್ಲ, ಎಲ್ಲೆಲ್ಲೋ ಹುಟ್ಟುಹಬ್ಬ ಮಾಡ್ಕೊಂಡಿರಿ, ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತನ ವೇದಿಕೆ ಮ್ಯಾಗ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಕೇಕ್ ತಂದು, ಕಬ್ಬ ತಂದು, ಬೆಲ್ಲ ತಂದು ನಮ್ಮ ಉತ್ತರ ಕರ್ನಾಟಕ ವಿಶೇಷ ತಂದು ಹುಟ್ಟುಹಬ್ಬ ಮಾಡಿ. ಎಲ್ಲರಿಗೆ ಧನ್ಯವಾದಗಳು. ಈರಣ್ಣ ಕಡಾಡಿ ಸಾಹೇಬ್ರ ಐವಿ ಒಳಗೆ ಹೋಗಿ ತಾವೇನ್ ಕೆಲಸ ಮಾಡ್ತೀರಿ ಮಾಡ್ರಿ, ನಿಮ್ಮ ಜೊತೆ ನಾವು ಅದೀವಿ. ನಾವೇನ್ರ ಸಿಟ್ಟಿಗೆ ಬಂದಿದ್ರೆ ಕ್ಷಮ ಇರ್ಲಿ ತಮಗ್.
ನಾವು
ಏ ಶಾಂತಿರು, ಅಲ್ಲಿ ಆರಾಮ್ ಸರಿ ಹಿಂದೆ ಜಾಗ ಐತಿ, ಏನು ಇಲ್ಲ.
ನಾವೆಲ್ಲ ಸ್ವಲ್ಪ ದಯವಿಟ್ಟು ಕೇಳ್ರಿ ಒಂದ್ ಮಿನಿಟ್.
ನಾವು ಸಿರ್ಸಿರ್ಲಿ ಏನು.
ನಾವೆಲ್ಲ ಇಲ್ಲಿ ವೇದಿಕೆ ಮೇಲೆ ಇರೋರಾತು, ಕೆಳಗಿರೋರಾತು, ನಾವೆಲ್ಲ ಹೋರಾಟ ಮಾಡಿದವ್ರ ಇದೀವಿ. ಆದ್ರ ನಾ ಎಂ ಪಿ ಆದ್ಮೇಲೆ ಬಹುತೇಕ ನಾನು ನೋಡೋ ದೃಷ್ಟಿಕೋನ ಯಾಕೋ ಚೇಂಜ್ ಮಾಡತ್ತಾರ ಅವ್ರು. ಅದಕ್ಕೆ ಎಂ ಪಿ ಇದ್ರು ಪರವಾಗಿಲ್ಲಪ್ಪ, ನಾ ನಿಮ್ ಜೋಡಿ ಇರ್ತೇನೆ ಅನ್ನುವಂತ ಮಾತು ಹೇಳತ್ತೇನೆ. ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಕೇಕ್ ತರೋ ಅವಶ್ಯಕತೆ ಇಲ್ಲ. ಏನಿಲ್ಲ, ರೈತರು ಬುತ್ತಿ ಕಟ್ಕೊಂಡ್ ಬಂದಾರಲ್ಲ, ಅವ ಕಡಕ್ ರೊಟ್ಟಿ ಖಾರ ಚಟ್ನಿ ತಿಂದ ಇಲ್ಲಿ ಇರ್ತೀವಿ, ಬೇರೆ ಹೋಗುವಂತ ಅವಶ್ಯಕತೆ ಇಲ್ಲ.
ಯಡಿಯೂರಪ್ಪನವ್ರು ಏನ್ ಸ್ಪಾಟ್ ಡಿಸಿಷನ್ ತಗೋತಿದ್ರಲ್ಲ, ಆ ಡಿಸಿಷನ್ ಮತ್ತೊಮ್ಮೆ ಅವ್ರ ಮೂಲಕ ಮರುಕಳಿಸೈತಿ. ಮತ್ತೊಬ್ಬ ಯಡಿಯೂರಪ್ಪನ ಪ್ರತಿರೂಪ ವಿಜಯೇಂದ್ರ ಅವ್ರು ನಮ್ ಜೊತೆಗೆ ಅದಾರ. ನಾವು ಅವ್ರ ನೇತೃತ್ವ ಹೋರಾಟ ಮಾಡೋಣ, ನಾವು ನಿಮ್ ಜೊತೆಗೆ ಅದೀವಿ. ಈ ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯ ಕಾಣಿಸೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವ್ ಎಷ್ಟೊತ್ತಕ ಕುಂದ್ರ ಅಂತ ಹೇಳ್ತೀರಿ ಅಷ್ಟೊತ್ತಕ ಇಲ್ಲಿ ಕುಂಡಿರ್ತೀವಿ. ಇಲ್ಲ ನೀವು ಮತ್ ಮಾತಾಡೋರ್ದಾರಿ, ನೀವು ಒಂದ್ ಸ್ವಲ್ಪ ಸೈಡ್ ಇರ್ರಿ ಅಂದ್ರೆ ನಾವ್ ಇಲ್ಲೇ ಬಂದು ಗಿಡದ ನೆಳಗಿರ್ತೀವಿ.
ಈಗ ಈರಪ್ಪನವ್ರು ಹೇಳಿದಂಗ ಅದ್ಭುತ ವಿಷಯಗಳು. ಯಾಕಂದ್ರ ನಾನು ಕೂಡ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರ ಕೇಳ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಅಂದ್ರ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಂದರ್ಭದಾಗ ಫ್ಲಡ್ದಾಗ ನಮಗೆ ನಿಜವಾಗೂ ಅದ ಇತಿಹಾಸ ಇಡೀ ದೇಶದಾಗ ಕೂಡ ಯಾರೋ ಮನೆಗಳಿಗೆ ಐದು ಲಕ್ಷ ರೂಪಾಯಿ ಕಬ್ಬಿನ ಬಿಲ್ ಘೋಷಣೆ ಮಾಡಿಲ್ಲ. ಆದ್ರೂ ಯಡಿಯೂರಪ್ಪ ಸಾಹೇಬ್ರ ಓನ್ ಡಿಸಿಷನ್ ತಗೊಂಡು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ಯಾರು. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಾವೆಲ್ಲ ಹಾಕ್ಬೇಕು. ಮತ್ತೆ ಅದೇ ರೀತಿಯಾಗಿ ಕೇಳ್ರಿ, ನಾವ ಬೆಳಗಾವಿಯೊಳಗೆ ಡಿ ಸಿ ಆಫೀಸ್ ಮುಂದೆ ಮೂರು ದಿವಸ ಚಳವಳಿ ಕೂತಿದ್ದು. ಯಾಕಂದ್ರ ಏಕಷ್ಟ ಐದು ಲಕ್ಷ ರೂಪಾಯಿ ಘೋಷಣೆ ಆಗಿತ್ತ, ಮತ್ತ ಹೆಕ್ಟರ್ಗೆ ಹನ್ನೆರಡು ಸಾವಿರ ರೂಪಾಯಿ ಆಗಿತ್ತ. ನಾವ ಮೂರು ದಿವಸ ಅಹೋರಾತ್ರಿ ಹಗಲಿ ಚಳವಳಿ ಕೂತ ಅವಾಗ ಜಗದೀಶ್ ಶೆಟ್ಟರ್ ಜಿಲ್ಲಾ ಉಸ್ತುವಾರಿ ಅವರಿದ್ರ. ಆ ಸಂದರ್ಭದಾಗ ನಾವು ಮೂರು ದಿವಸ ಅಹೋರಾತ್ರಿ ಹಗಲಿ ಕೂತು ಅವಾಗ ಕೇಳ್ರಿ, ಏ ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಈಗ ಇಲ್ಲಿ ಬಿಡ್ರಿ, ಈ ಮೀಡಿಯಾದವ್ರಿಗೆ ಸೈಡ್ ಗಾರ್ ನಿಮ್ಮಣ್ಣ, ನೀವು ಬರಿ ಕಟ್ತಮ್ಮ, ಉಳಿದ ಬರಿ ಕಡೆ ಅಲ್ಲೋ ಮ್ಯಾಗ ಹತ್ತವ್ರ ನೀವು ಸಡ್ಲಿ ಬಿಟ್ರ ಬರ್ರಿ. ಈಗ ಕೇಳ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅದು ಅಲ್ಲಿಗೆ ನಿಲ್ಲಬಾರ್ದು. ಹನ್ನೆರಡು ಸಾವಿರ ರೂಪಾಯಿ ಇದ್ದಿದ್ದ ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು ಹೆಕ್ಟರ್ಕ್ ಇದ್ದಿದ್ದ ಇಪ್ಪತ್ತೈದು ಸಾವಿರ ರೂಪಾಯಿ ಅವತ್ತು ಘೋಷಣೆ ಮಾಡ್ರು. ಹೋರಾಟ ನಾವು ಕೂಡ ನಿರಂತರ ಹೋರಾತ್ರಿ ಮಾಡತ್ತಿದ್ದು. ಮತ್ತೆ ಬೀಕ ಐದು ಲಕ್ಷ ರೂಪಾಯಿ ಇದ್ದಿರ್ಕಿಲ್ಲ. ಅವಾಗ ನಾವೆಲ್ಲ ಒತ್ತಾಯ ಏನ್ ಮಾಡಿದ್ವಿ ಯಡಿಯೂರಪ್ಪ ಸಾಹೇಬರಿಗೆ, ಬೀಕು ಕೂಡ ಐದು ಲಕ್ಷ ರೂಪಾಯಿ ಅಂತ ಹೇಳಿ. ಅವಾಗ ಕೂಡ ಸಾವಿರಾರು ಕೋಟಿ ರೂಪಾಯಿ ಹಣ ಬೀಕು ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಯಡಿಯೂರಪ್ಪ ಅವ್ರು ಘೋಷಣೆ ಮಾಡ್ಯಾರ ಅಂತೇಳಿ ನಮಗೆ ಯಾಕಂದ್ರೆ ಹೋರಾಟ ನಾ ಸಂದರ್ಭದಾಗ ಮಾಡಿದವ್ರದ್ದು. ಅದಕ್ಕಾಗಿ ದಯವಿಟ್ಟ ಈಗ ದೇಣಿಗೆಯನ್ನು ಕೊಡತ್ತಾರ ಪಾಪ ಓದಿ ಹೋದ್ರಿಲ್ಲ ಉಳ್ದವ್ರಲ್ಲಿ ವೇದಿಕೆ ಮೇಲೆ ಗುರುಗಳನ್ನು ಹೊರತುಪಡಿಸಿ ಎಲ್ಲರೂ ವೇದಿಕೆ ಮೇಲೆ ತೆಳಗೆ ಬರ್ರಿ.